ಛೇ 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 ಛೇ, ಏನಿದೆ ಅಲ್ಲ it cat. ಏಹೆ, ಈ ರಾಜಕೀಯ ಅವ್ರು ಏನು ದಗದ ಮಾಡ್ತಾರೋ ಏನಿದ ಕತಿ ನೋಡಿ, ಯಾ ನಮೂನಿ ಐತಿ ಮಾರ. ಇಲ್ಲಿ ನಮ್ಮ ಜನ ನೋಡು, ಇದೆಲ್ಲ ಏರಿಯಾ ನೋಡು. ಏಹೆ, ಈ ಸಲ ನಾನೇ ಇರಬೇಕಾಗೈತಿ ಎಲೆಕ್ಷನ್ಗೆ. ಹೆಂಗೂ ಎಲೆಕ್ಷನ್ ಸರಿಯಾಗಿ ಬಂದೈತಿ ಕಪ್ಪು, ಹೆಂಗಾರ ಮಾಡಿ ಎಲೆಕ್ಷನ್ ನಿತ್ತ ಇದನ್ನೆಲ್ಲ ಜಾಗ ಸ್ವಚ್ಛ ಮಾಡಿ ನಮ್ಮ ಜನಗಳೆಲ್ಲ ಉದ್ಧಾರ ಮಾಡ್ಬೇಕಾಗೈತಿ. ಹೆಂಗಾರ ಮಾಡಿ ಎಲೆಕ್ಷನ್ ನಿಂದ್ರು ಈ ಸಲ ಒಟ್ಟು ಬಿಡೋದು ಬೇಡ. ಬಿಟ್ಟು ಎಲ್ಲ ನಮ್ಮ ಮಾತಿನ ಇಟ್ಟು ಇನ್ನ ಪಾಡಿ ಅದಕ್ಕೆ ಕೆಟ್ಟ ಆಗತ್ತೆ ನಾಶಿ. ಅವಾಗ ಏನು ಮಾಡೋದು? ಯಾರೊಬ್ಬರು ಬರಾಕ್ತಾ ಇರಲ್ಲ ಕಡೆ. ರಾಜಕೀಯಕ್ಕೆ ಎಲೆಕ್ಷನ್ ನಿಲ್ತಾರೋ, ಓಟ್ ಕೇಳ್ತಾರೋ, ಓಟ್ ಹಾಕ್ಸ್ಕೊತಾರೋ, ಹಾಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಆ ಓಟ್ ಹಾಕಿ ಮೇಲೆ ಆರಿಸಿ ಬಂದ್ಮೇಲೆ ಮುಗ್ದ ಹೋತ್. ಯಾರೂ ಬರಂಗಿಲ್ಲ, ಯಾರೂ ಕೇಳಂಗಿಲ್ಲ. ಬೇಡ ಬೇಡ, ನಾನು ಹೆಂಗಾರ ಮಾಡಿ ಎಲೆಕ್ಷನ್ ನಿತ್ತ ಆರಿಸಿ ಬಂದ್ಮೇಲೆ ಇದನ್ನೆಲ್ಲ ಸ್ವಚ್ಛ ಮಾಡಿ ನಮ್ಮ ಜನಗಳನ್ನು ಉದ್ಧಾರ ಮಾಡೋಣ.
ಏ ಸಂತೋಷ, ಏ ಸಂತೋಷ, ಬಾಯಲ್ಲಿ ಏನು ಯೋಚನೆ ಮಾಡತ್ತಿದಿ?
ಏನು ಮಾರ ಯಾ ತೋ ಸುರೇಶ ಬಾಂಗಪ್ಪ ಮಾರ ಯಾತು
ಬಾ ಬಾ ಕುಂದ್ರ ಬಾ. ಏನು ಭಾಳ ಯೋಚನೆ ಮಾಡತ್ತಿದಿ?
ಏನಿಲ್ಲ, ಈ ಏರಿಯಾ ನೋಡಿ ಎಲ್ಲ ಹೆಂಗೆ ಐತಿ.
ಹ್ಞೂ
ಹಾಂ, ಎಷ್ಟು ಕ್ಯಾಟ್ ಏರಿಯಾ ಐತಿ. ಮತ್ತು ಆರಿಸಿ ಬಂದವರು ಒಂದು ಸಲ ಇಲ್ಲಿ ಬಂದ ಕೇರ ಏನು ಮಾಡ್ಯಾರ ಎಲ್ಲ ಇಲ್ಲಿ.
ಎಲ್ಲಿ ಬರ್ತಾರಪ್ಪ?
ಹಾಂ
ಬರೀ ಓಟ್ ಹಾಕೊಂಬಂದು ಬರ್ತಾರೋ, ಅದು ಏನು ಅರ್ಧ ಕುಡ್ದ ಬರ್ತಾರ.
ಹ್ಞೂ ಹಾಂ
ಓಟ್ ಕೇಳೋ ಮುಂದೆ ಅವ್ರಿಗೆ ಮಾತು ನಾಚಿಗೆ ಬರ್ತೈತಿ. ಆಮೇಲೆ ಅರ್ಧ ಕುಡ್ದು ಬಂದು ಓಟ್ ಕೇಳ್ತಾರೋ, ಓಟ್ ಹಾಕಿದ ಮೇಲೆ ನಮ್ಮ ಮನ್ಯಾನ ಬದ್ನಿಕಾಯಿ ಆಗೈತಿ ಹೆರ್ಚ್ಕೊತಕ್ ಬೇಕಂತ ಕೂತ್ ಬಿಡೋದು.
ಹ್ಞೂ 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 ಅದ
ಅವ್ರೇನು ಈ ಕಡೆ ತಿರುಗಿ ನೋಡಂಗಿಲ್ಲ. ಏನು ಹೇಳಬೇಕು ಅಲ್ಲಿ ನಮ್ಮ ಮುನ್ಸಿಪಾಲ್ಟಿ ನಮ್ಮ ಮಾತು ಕೇಳವಲ್ರು, ರಾಜ್ಯದಾಗ ನಮ್ದಿಲ್ಲ, ಕೇಂದ್ರದಾಗ ನಮ್ದಿಲ್ಲ, ಎಲ್ಲ ಇದ್ರು ಏನೂ ಮಾಡಂಗಿಲ್ಲ.
ಹ್ಞೂ ಒಟ್ಟ ಒಟ್ಟು ಅವ್ರಿಗೆ ಒಂದು ನೆವ, ಒಟ್ಟು ಏನ ಒಂದು ನೆವ ಹೇಳಿಬಿಡ್ತಾರೆ ಒಟ್ಟು. ಅದಕ್ಕೆ ಪೋಲ್ಲ ಆರ್ಸಿ ಬರುತ್ತೆ ಪೋಲ್ಲ, ಹೋಟ್ ಯಾಕೆ ಬರ್ತಾರಲ್ಲ ಅವಾಗ ಹಂಗೆ ಮಾಡ್ತೋ ಹಿಂಗೆ ಮಾಡ್ತೋ ಅಂತಾರೋ. ಅವಾಗೆಲ್ಲ ಹಿಂಗೆ ನೆವ ಹೇಳ್ತಾರ ಇಲ್ಲ. ಅದಕ್ಕೆ ನೋಡು ಸುರೇಶ, ಅದೆಲ್ಲ ಬಿಡು, ಇನ್ನು ಯಾರು ಬೇಡ.
ಹ್ಞೂ ಹ್ಞೂ
ಇನ್ನು ಎಲೆಕ್ಷನ್ ಹಂಗೆ ಹತ್ತಿರಕ್ಕೆ ಬಂದೈತಿ, ಇನ್ನು ನಾನಾ ಇರಾವದನ ಎಲೆಕ್ಷನ್ಗೆ.
ಹ್ಞೂ ಹಾಂ ಅಲ್ಲೋ ಸಂತೋಷ, ಎಲೆಕ್ಷನ್ ಅಂದ್ರೆ ಏನು ಸುಮ್ಮನೆ ಐತೇನ?
ಹ್ಞೂ
ಹಾಂ, ಜನರನ್ನ ಮಾತಾಡಿ ಮರಳು ಮಾಡ್ಬೇಕ, ಮರಳು ಮಾಡಿ ಓಟ್ ಹಾಕಿಸ್ಕೋಬೇಕ.
ಹಾಂ ಹಾಂ ಹೌದನ?
ಮತ್ತ ಸುಮ್ಮನೆ ಏನು ಎಲೆಕ್ಷನ್ ಅಂದ್ರೆ?
ಹಾಂ ಹಾಂ ಹೌದು ಹೌದು, ಬರಬರ.
ಸುಮ್ಮನೆ ಓಟ್ ಯಾರು ಬೇಕಾದ್ರೂ ಹಾಕೋದಲ್ಲ, ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕೆಲಸ ಯಾರಾದರೂ ಮಾಡತ್ತಿರ್ತಾರ, ಮೊದಲು ನೀನು ಮಾತಾಡ್ದನ್ ಕಲಿಬೇಕ.
ಮಾತಾಡೋಲ್ಲ, ಅದಕ್ಕೆ ಐತಿ. ಒಟ್ಟು ನಾ ಆರಿಸಿ ಬರಬೇಕು, ನಾ ಒಟ್ಟು ನಮ್ಮ ಜನರನ್ನೆಲ್ಲ ಉದ್ಧಾರ ಮಾಡಬೇಕು.
ಹ್ಞೂ ಹ್ಞೂ
ಇದೇನು ಏರಿಯಾ ಐತಿ ಎಲ್ಲ ಇಂಥ ಕಿತ್ತಾಟ ಎಲ್ಲ ತೆಗೆದು ಸ್ವಚ್ಛ ಮಾಡಿಸ್ಬೇಕು ನಾ.
ಹ್ಞೂ
ಯಾಕಂದ್ರೆ ಇದು ಇನ್ಕ ನೋಡಿದ್ವಿ ನಾವು, ಯಾರು ಸ್ವಚ್ಛ ಮಾಡಕ್ಕೆ ಬಂದಿಲ್ಲ ಇಲ್ಲಿ.
ಹೌದು.
ಅದನ್ನ ನೋಡಿ ನನಗೆ ತಲೆ ಕೆಟ್ಟೈತಿ ಈಗ ಒಟ್ಟು.
ಹಲೋ ಸಂತೋಷ್, ನೀ ಯಾರ ಎಲೆಕ್ಷನ್ ನಿಂದ್ರನತಿ ನೋಡಲ್ಲಿ ಶರಿ ಕುಡ್ದು ಹೆಂಗೆ ಹೋಗದಾರ.
ಹ್ಞೂ
ಹಾಂ, ಶರಿ ಕುಡಿದ್ರನ ಓಟ್ ಹಾಕ್ತಾರ, ಶರಿನೂ ನೀ ಕೊಡ್ಬೇಕ.
ಹ್ಞೂ ಹ್ಞೂ ಓಹೋ ಯಪ್ಪ,
ಇದು ನಮ್ಮ ರಾಜ್ಯದ ಪರಿಸ್ಥಿತಿ.
ಅಲ್ಲ ಸಂತೋಷಿ, ಈ ದೇಶದ ದೊಡ್ಡ ನಾಯಕರು ಪಾನ ನಿಷೇಧ ಕಾಯ್ದೆ ಬರೆದ್ರ, ಆದ್ರೆ ಈಗಿನವರು ಅವ್ರ ಹೆಸರೇ ಓಟ್ ಕೇಳ್ತಾರ, ಆದ್ರ ಆ ಕಾಯ್ದೆ ಜಾರಿಗೆ ತರಂಗಿಲ್ಲ ಅವ್ರು.
ಹಾಂ ಹ್ಞೂ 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 ಓಹೋ ಹೋ,
ಅಲ್ಲ ಸಂತೋಷಿ, ಈ ಜನ ಮಾತಿಗೆ ಮರಳಾಕೈತಿ, ಅದಕ್ಕ ನೀನು ಮಾತಾಡೋ ವಿದ್ಯೆ ಮೇಲೆ ಕಲಿಬೇಕ.
ಹೌದು ಹೌದು. ಹ್ಞೂ ಹ್ಞೂ ಅದು ಸರಿ. ಮತ್ತು ಮಾತಾಡಕ್ಕೆ ಮತ್ತು ಕಲಿಬೇಕಾರೆ ಎಲ್ಲಿ ಹೋಗ್ಬೇಕು?
ನಡಿ, ಅಲ್ಲಿ ಸಾಹಿತ್ಯಗಳದಾರು, ಅವ್ರನ್ನ ಭೇಟಿ ಆಗೋಣ, ಅವ್ರನ್ನ ಮಾತಾಡ್ದೆಲ್ಲ ಕಲಿಸ್ತಾರೋ, ಅದನ್ನ ಬರ ಬರಾಕೈತಿ.
ಹಾಂ ಹ್ಞೂ ಹ್ಞೂ ನಡಿ ಮಾರಾಯ, ಮೊದಲು ಅವ್ರ ತಗ ಭೇಟಿ ಮಾಡಿಸು, ಮೊದಲು ಕಲಿನೋ, ಬಿಡೋದು ಬೇಡ.
ನೋಡಿ ನಡಿ.
ಗುರುಶ್ ಇಲ್ಲಿದಾರು?
ಹಾ, ಇಲ್ಲೇ ಕೂತಾರ ಬಾಪ.
ಹಾಂ ಹಾಂ ಹಾಂ
ನಮಸ್ಕಾರ ಸರ.
ಓ ನಮಸ್ಕಾರ, ಬರ್ರಿ.
ನಮಸ್ಕಾರ ನಮಸ್ಕಾರ.
ಏನು ಈ ಕಡೆ ಬಂದಿರಿ? ಹಾಂ ಬರ್ರಿ ಬರ್ರಿ ಬರ್ರಿ, ಕೂಡ್ ಬರ್ರಿ ಬರ್ರಿ.
ಬರ್ರಿ ಬಂದಿರಿ.
ಹ್ಞೂ ಹಾಂ ಏನು ಹೇಳ್ರಿ?
ಹೇಳಪ್ಪ ಸುರೇಶ್, ನಂಬರ್ ಹೇಳ.
ನಮಸ್ಕಾರ ಸರ.
ನಮಸ್ಕಾರ, ಬರ್ರಿ ಕೂಡ್ರಿ.
ಇವರು ನಮ್ಮ ದೋಸ್ತ್ ಸಂತೋಷ್ ರೀ.
ಹಾಂ ಹಾಂ
ಇವರು ಎಲೆಕ್ಷನ್ ನಿತ್ತ ಗೆದಿಬೇಕಂದಾನ್ರಿ.
ಹ್ಞೂ
ಅದಕ್ಕೆ ನಿಮ್ಮಂತೆಕ ಭಾಷಣ ಕಲಿಯಾಕ ಕಲಿ ಬಂದಾನ್ರಿ.
ಹಾಂ
ಅದಕ್ಕೆ ನೀವು ಒಂದು ಸ್ವಲ್ಪ ತಿಳಿಸಿ ಹೇಳ್ರಿ ಅವ್ನು.
ಈಗ ರೀ ಸಂತೋಷ್ ಏನು ರೀ? ಹ್ಞೂ ಸಂತೋಷ್ ಅವ್ರ, ಇದ್ರಾಗೇನು ದೊಡ್ಡ ಇದು ಇಲ್ರಿ.
ಹಾಂ ಸಂತೋಷ್ ಸರ್ ನಾವು. ಹಾಂ ರೀ. ಹಾಂ
ಇದ್ರಾಗ ನೀವು ಏನು ಮಾತಾಡ್ತೀರ ಅನ್ನೋದು ಮುಖ್ಯ ಅಲ್ರಿ, ನೀವು ಹ್ಯಾಂಗೆ ಮಾತಾಡ್ತಿರಲ್ಲ ಅದು ಮುಖ್ಯ ಐತಿ.
ಹಾಂ ರೀ. ಹಾಂ ರೀ. ಹ್ಞೂ
ನೀವು ಮಾತಾಡಿದ ಮಾತು ಜನರ ಮನಸ್ಸಿಗೆ ಮುಟ್ಬೇಕ್ರಿ, ಹಾಗೆ ಮಾತಾಡ್ಬೇಕ್ರಿ ನೀವು.
ಹ್ಞೂ ಹ್ಞೂ
ನೀವು ಜನರ ಮುಂದೆ ನಾ ಅದು ಮಾಡ್ತೀನಿ, ನಾ ಇದು ಮಾಡ್ತೀನಿ ಬೇಕಾದ ಹೇಳ್ರಿ ನೀವು.
ಹ್ಞೂ
ನೀವೇನು ನಾಳೆ ಯಾರಿಗೆ ಬಂದು ಕೇಳ್ತಾರೆ ನಿಮಗೆ ಇದ್ಯಾಕೆ ಮಾಡಿಲ್ಲಪ್ಪ ಅಂತೇಳಿ ಯಾರೂ ಕೇಳಂಗಿಲ್ಲ. ಆದ್ರೆ ಜನರು ಖುಷಿ ಆಗ್ಬೇಕು ಸದ್ಯ, ಏ ನಮಗೆ ಹಿಂಗೆ ಮಾಡ್ತಾರಪ್ಪ ಮುಂದೆ ಅನ್ನೋದು ಖುಷಿ ಆಗ್ಬೇಕು.
ಹ್ಞೂ ಹ್ಞೂ
ಇಟ್ಟು ಮಾಡಿಬಿಡ್ರಿ, ಅವ್ರ ಮನ್ಸಿಗೆ ಗೆಲ್ ಗೆದ್ಬಿಡ್ರಿ, ನಿಮ್ಗೆ ಹೋಟ್ಗೆ ಹಾಕ್ತಾರೆ, ನೀವು ಗೆದ್ದ ಗೆದ್ದಂಗೆ. ಇಷ್ಟ ನೋಡ್ರಿ.
ಆಯ್ತು ರೀ, ಚಲೋ ಹೇಳ್ರಿ ನನಗೂ ನನಗೂ ಈಗ ತಿಳಿತ್ರಿ.
ಹಾಂ ಹಾಂ ಬರ್ರಿ ಬರ್ರಿ ಬರ್ರಿ, ಅಷ್ಟು ಮಾಡ್ರಿ ನೀವು.
ಮತ್ತು ನಾವು ಬರ್ತೀವಿ ರೀ, ಅಟ್ಟ ಮಾಡ್ತಾನೆ, ನೀವು ಹೇಳ್ದಂಗೆ ಮಾಡ್ತೇನೆ ರೀ. ನಾವು ಒಟ್ಟ ಒಟ್ಟನ ಆರ್ಸಿ ಬರ್ತೇನೆ ರೀ.
ಹ್ಞೂ ಹ್ಞೂ ಬರ್ರಿ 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 ಬರ್ರಿ.
ಈಗ ತಿಳಿತ್ರಿ ನಂಗೆಲ್ಲ. ಬಲ್ರಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಅಲ್ಲ ಸಂತೋಷ್, ಸಾಹಿತ್ಯಗಳು ಏನು ಯಾರಲ್ಲ ಅಟ್ ಮಾಡ.
ಹಾಂ ಹ್ಞೂ ಹ್ಞೂ
ಒಟ್ಟು ಏನಾರ ಸುಳ್ಳಿನ ಸರ್ಮಾಲ್ಯ ಹೇಳ್ಕರೆ ಜನರಿಗೆ ಮನಸ್ಸಿಗೆ ಮುಟ್ಟುವಂಗ ಮಾತಾಡು.
ಹ್ಞೂ ಹ್ಞೂ
ಇಟ್ರ ಮ್ಯಾಲ ನೀ ಗೆದ್ದಂಗ
ಆತ ಅಟ್ಟ ಮಾಡೋದು ಅದನ್ನ ಅವ್ರು ಹೇಳ್ದಂಗೆ ಮಾಡೋನು, ಬಿಡೋದು ಬೇಡ.
ಬಾ ನೀ ಆತ. ಹಾ,
ನಮ್ಮ ನೇಕಾರ ನಾಯಕರಾದಂಥ ಸಂತೋಷ್ ಅವರು ಪ್ರಚಂಡ ಬಹುಮತದಿಂದ ಆರಿಸಿ ಬಂದಿದ್ದಾರೆ. ಅವರಿಗೆ ಸುರೇಶ್ ಅವರು ಸನ್ಮಾನ ಮಾಡಬೇಕಾಗಿ ವಿನಂತಿ.
ನೇಕಾರ ನಾಯಕ ಸಂತೋಷ ನನಗೆ, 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 ನೇಕಾರ ನಾಯಕ ಸಂತೋಷ ನನಗೆ.
ಏ ಹೇಳ ಹೇಳ ದಡೆ ದಡಿಯ ಹೇಳ, ದಗದಕ್ ಹೋಗಿ ಹೇಳ.
ನಮಸ್ಕಾರ, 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 ನಮಸ್ಕಾರ.
ಏ ಕನಸು ಕಾಣತಿದಿ?
ನಮಸ್ಕಾರ, ನಮಸ್ಕಾರ, ನಮಸ್ಕಾರ ರೀ.
ಏ ಏ ಏ ಏನಿದೆ ಹೆಂಗೆ ಕನಸು ಕಾಣತಿ?
ಅಯ್ಯಪ್ಪೋ, ಏನು ಏನ ಏನಾಗ್ತದ?
ಓ ದಗದಕ್ ಹೋಗಿ ಹೇಳ, ಏನ್ ಮಾಡತಿ?
ಎಲ್ಲಿದನ ಏನು ಮುಖ? ಓ, ಇದೆಲ್ಲ ಕನಸ? ಏ, ಏನು ಮಾರ.
ಭ್ರಷ್ಟಾಚಾರ ವಿರುದ್ಧವಾಗಿ ಆದರ್ಶಕ್ಕಾಗಿ ಹುಟ್ಟಿಕೊಂಡ ಪಕ್ಷಗಳು ಭ್ರಷ್ಟಾಚಾರವನ್ನೇ ಆದರ್ಶವನ್ನಾಗಿ ಮಾಡಿಕೊಳ್ಳುತ್ತವೆಯೇ? ತಮ್ಮ ಅಭಿಪ್ರಾಯವೇನು? ಕಾಮೆಂಟ್ನಲ್ಲಿ ತಿಳಿಸಿರಿ.